ಅತ್ತಿಗೆ, ನಿನ್ನ ಸಾವಿಗೆ ಕಾರಣನಾದ ಆದಿಶೇಷನ ಸುಮ್ಮನೆ ಬಿಡುವುದಿಲ್ಲ ಅತ್ತಿಗೆ, ಸುಮ್ಮನೆ ಬಿಡುವುದಿಲ್ಲ.
Mister Naresh, you are under arrest.
ಯಾಕೆ ಸರ್ ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀರಾ?
ಯಾಕೆ ಅಂತ ಕೇಳ್ತೀಯನೋ ಬಡ್ಡಿ ಮಗನೇ? ನನ್ನ ಕಣ್ಣು ಮುಂದೆನೆ ಒಂದು ಹೆಣ್ಣನ್ನು ಕೊಲೆ ಮಾಡಿ ಕೈಯಲ್ಲಿ ಪಿಸ್ತೂಲ್ ಹಿಡಿದು ನಿಂತು ನನ್ನ ಮುಂದೆನೆ ನಟನೆ ಮಾಡುತ್ತಿರುವೇನೋ ಬದ್ಮಾಸ್.
ಇನ್ಸ್ಪೆಕ್ಟರ್, ನಿಮ್ಮ ನಾಲಿಗೆ ಸ್ವಲ್ಪ ಹಿಡಿತದೆ. ಕಾಕಿ ತೊಟ್ಟ ಮಾತ್ರಕ್ಕೆ ನಿಮಗೆ ಕೊಂಬು ಬಂದಿಲ್ಲ. ಯಾರು ತಪ್ಪು ಮಾಡಿದ್ದಾರೆಂದು ಕಂಡು ಹಿಡಿಯದೆ ಯಾರೋ ಒಬ್ಬ ಸಿಕ್ಕ ಅಮಾಯಕರನ್ನ ಹಿಡಿದು ಈ ಕೊಲೆ ನೀನೇ ಮಾಡಿದೆ ಅಂತ ಹೇಳ್ತಿದೆಯಲ್ಲ, ಇದು ತಪ್ಪು ಇನ್ಸ್ಪೆಕ್ಟರ್, ತಪ್ಪು.
ತಪ್ಪೋ ಸರಿಯೋ ಅದು ನನಗೆ ಬಿಟ್ಟಿದ್ದು. ಅಲ್ವ ನೀಚಾತ್ಮ, ನನ್ನ ತಾಯಿ ಅಂತಿರುವ ನಿನ್ನ ಅತ್ತಿಗೆಯನ್ನು ಕೊಲೆ ಮಾಡಿ ತಲೆ ಮರೆಸಿಕೊಂಡು ಓಡೋಗಬೇಕೆಂದಿರುವೆಯ? ಈ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ಓಡುವುದು ಅಷ್ಟು ಸುಲಭವಲ್ಲ. ಈಗಿಂದೀಗಲೇ ನಿನ್ನನ್ನು ಅರೆಸ್ಟ್ ಮಾಡಿ ಈ ಕೊಲೆಯನ್ನು ನೀನೇ ಮಾಡಿದೆ ಎಂದು ನಿನ್ನ ಬಾಯಿಂದ ಹೇಳಿಸಲಿಲ್ಲ, ನನ್ನ ಹೆಸರು ಇನ್ಸ್ಪೆಕ್ಟರ್ ರಾಕೇಶ್ ಅಲ್ಲ.
ಈ ಕೊಲೆ ನಾನೇ ಮಾಡಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಏನಿದೆಯೋ?
ಮಿಸ್ಟರ್ ನರೇಶ್, ನೀನೇ ಇವಳನ್ನು ಕೊಲೆ ಮಾಡಿದ್ದೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನೇ.
ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡುವಂತ ಹಿರಿಯರ ಗಾದೆ ಮಾತಿದೆ. ಅದರಂತೆ ಇವಳು ನನ್ನ ಅತ್ತಿಗೆ ಕಣೋ, ಇವಳನ್ನು ನಾನು ಸಾಯಿಸಿಲ್ಲ.
ಹಾಗಾದರೆ ಯಾರು ಕೊಲೆ ಮಾಡಿದ್ದಾರೆ ಇವಳನ್ನು
ನನಗೆ ಗೊತ್ತಿಲ್ಲ ಇನ್ಸ್ಪೆಕ್ಟರ್.
ಗೊತ್ತಿಲ್ವಾ? ಕಾನ್ಸ್ಟೇಬಲ್, ಅರೆಸ್ಟ್ ಮಾಡಿ ಇವನನ್ನು.
ದೇವ, ಎಂತ ಸಂದರ್ಭವನ್ನ ತಂದು ಒದಗಿಸಿದ್ದೆ. ಎಂದು ನನಗೆ ರೀತಿ ರೀತಿ ಇಲ್ಲದೆ ಮಿತಿ ಮೀರಿ ತಿರುಗುತ್ತಿದೆ ನನ್ನ ಬಾಳಿನ ಕಾಲ. ಕಲಿಯುಗದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅತ್ಯಾಚಾರ, ಮೋಸ ವಂಚನೆ, ಮೋಸ ವಂಚನೆ ಮಾಡುತ್ತಿರುವ ಈ ನಮ್ಮ ಅನ್ನ ದಿನ.
ಸತ್ಯ ಅಸತ್ಯ ಪಾಲಿಸುವವರಿಗೆ ಅಪಮಾನ. ಎಷ್ಟು ವಿಚಿತ್ರವಾಗಿದೆ ಈ ಕಲಿಯುಗದ
ನೀನಾಗೆ ನಮ್ಮ ಹಿಂದೆ ಬಂದರೆ ಸರಿ, ಇಲ್ಲವಾದರೆ ಕತ್ತಿಡಿದು ಎಳೆಯಬೇಕಾಗುತ್ತದೆ. ಎಚ್ಚರ.
ಆಗಲಿ ಸರ್. ವಿಧಿಯಾಟ ಬಲ್ಲವರು ಯಾರಪ್ಪ, ಯಾರು? ಯಾವ ಕೊಲೆ ಮಾಡ್ತೇನೆ, ನನ್ನ ಕೈಗೆ ಬೀಡಿಯಪ್ಪ. ಈ ಪ್ರಪಂಚದಲ್ಲಿ ಕಣ್ಣಿಗೆ ಕರಿಬಟ್ಟೆ ಕಟ್ಟಿಕೊಂಡು ದುಷ್ಟರ ಕೈವಶವಾಗಿದ್ದಳಪ್ಪ ಆ ಅನ್ಯಾಯ ದೇವತೆ. ಎಲ್ಲಿದೆ ಧರ್ಮ? ಎಲ್ಲಿದೆ ನೀತಿ?
ನ್ಯಾಯ ಎಲ್ಲಿದೆ?
ಎಲ್ಲಿದೆ ನ್ಯಾಯ?
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವನ್ನು ನೀಡುವುದೇ ಅನ್ಯಾಯ. ಬಡವರ ನ್ಯಾಯವನ್ನು ನೀಡುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?